ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಇಲ್ಲಿ ತಿಪಟೂರಲ್ಲಿ ಗಣಪತಿ ಜಾತ್ರೆ ಹೆಂಗೋ ನಾವು ಡೆವಿಲ್ ಜಾತ್ರೆ ಅದೇ ಥರ ಮಾಡ್ತೀವಿ. ವರ್ಷ ವರ್ಷ ಕನ್ನಡ ರಾಜ್ಯೋತ್ಸವ ನವಂಬರ್ ಒಂದರಿಂದ ಹಿಡಿದು ನವಂಬರ್ ಎಂಟುವರೆಗೆ ಯಾವ ಥರ ಮಾಡ್ತಾರೋ ಅದ್ರ ಲೆವೆಲ್ಗೆ ಅದಕ್ಕಿಂತ ಲೆವೆಲ್ಲಾಗಿ ಮಾಡಬೇಕು ಅಂದ್ಕೊಂಡು ತುಂಬ ಖುಷಿಯಾಗಿದ್ವಿ. ಅದೇ ಥರ ಅದ್ಧೂರಿಯಾಗಿ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ಎಲ್ಲರೂ ಸೇರ್ಕೊಂಡು, ಅಧ್ಯಕ್ಷ ಆಗಲಿ, ಉಪಾಧ್ಯಕ್ಷ ಆಗಲಿ, ಫ್ರೆಂಡ್ ಸರ್ಕಲ್ ಎಲ್ಲರೂ ಸೇರ್ಕೊಂಡು ಅದಕ್ಕೂ ತುಂಬ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಜೈ DBoss.
ತುಂಬ ಖುಷಿ ಇದೆ. ಅಂದರೆ ಫಿಲಮ್ ರಿಲೀಸ್ ಆಗ್ತಿದೆಯಲ್ಲ, ಇನ್ನು ಇನ್ನೊಂದು ಕೆಲವೇ ಇನ್ನು ಆರು ದಿನ ಇದೆ. ಆದರೆ ಟ್ರೈಲರ್ ಬಿಟ್ಟಿರೋದು ತುಂಬ ಖುಷಿ ಇದೆ ನಮಗೆ.
ಹ್ಞೂ
ಆಮೇಲೆ ಟ್ರೈಲರ್ ಸೂಪರಾಗಿ ಮಾಡಿದ್ದಾರೆ. ಬಾಸ್ ಇದ್ರಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ಲು, ಅಲ್ಟಿ, ದೂಸರಾ ಮಾತೇ ಇಲ್ಲ.
ಸರ್, ಅವರು ಬೇಲ್ ಸಿಕ್ಕ ಮೇಲೆ ಬಂದು ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಕಂಪ್ಲೀಟ್ ಆಗಿತ್ತು, ಇನ್ನು ಫಿಫ್ಟಿ ಪರ್ಸೆಂಟ್ ಪೆಂಡಿಂಗ್ ಇತ್ತು. ಮಾಡ್ಕೊ ಅವ್ರ ಬ್ಯಾಕ್ ಪೇನ್ ಇಂಜುರಿ ಆಗಿತ್ತು, ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲ ನೀವೇನು ಹೇಳ್ತೀರಿ ಸರ್?
ಇದ್ರ ಬಗ್ಗೆ ಮಾತಾಡೋದೇ ಅಲ್ಲ. ಯಾಕೆಂದರೆ ಯಪ್ಪ ಅವರು ದರ್ಶನ್ ಅವ್ರಿಗೆ ಅಷ್ಟು ನೋವಿದ್ದು, ಅಷ್ಟು ಬೆನ್ನು ನೋವಿದ್ದು, ಅಷ್ಟು ಕಷ್ಟದಲ್ಲಿದ್ರು ಅಭಿಮಾನಿಗೋಸ್ಕರ ಫಿಲಮ್ ಮಾಡಿಕೊಟ್ಟಿದ್ದಾರಲ್ಲ, ಅದು ನಿಜವಾಗ್ಲೂ ಅವ್ರಿಗೆ ಇಲ್ಲಿಂದ ಕೈ ಮುಗಿಬೇಕು. ನಾವು ಖುಷಿ ಪಡಲಿ, ಅಭಿಮಾನಿಗಳು ಖುಷಿ ಪಡಲಿ ಅಂತ ಮಾಡಿದಾರಲ್ಲ, ಅದ್ರ ಬಗ್ಗೆ ಮಾತಾಡೋಷ್ಟು ಇದಿಲ್ಲ. ಬಟ್ ಫಿಲಮ್ ಮಾತ್ರ ಚೆನ್ನಾಗಿರುತ್ತೆ. ಅವ್ರು ಮಾಡಿದ್ದಾರೆ, ಕಷ್ಟ ಕಷ್ಟದಲ್ಲೂ ಮಾಡಿದಾರಲ್ಲ, ನಮಗೆ ಖುಷಿ ಆಗಲಿ ಅಂತಾನೆ ಮಾಡ್ತಿದ್ದಾರೆ. ಎಲ್ಲ ಒಳ್ಳೇದಾಗುತ್ತೆ ಸರ್.
ಹನ್ನೊಂದನೇ ತಾರೀಕು ಫಿಲಮ್ ರಿಲೀಸ್ ಆಗ್ತಿದೆ. ನಿಮ್ಮ ಕಾರ್ಯಕ್ರಮ ಏನು ಹೆಂಗಿದೆ, ಏನು ಹೆಂಗೆ ಮಾಡ್ತೀರಾ?
ನಮ್ಮ ತಿಪಟೂರಲ್ಲಿ ಇನ್ನೂ ಟ್ಯಾಕೀಸ್ ಅನೌನ್ಸ್ ಆಗಿಲ್ಲ. ಅನೌನ್ಸ್ ಆಗ್ತಿದ್ದಂಗೆ ಎಲ್ಲ ಕಡೆನೂ ಬ್ಯಾನರು ಮತ್ತು ಸೆಲೆಬ್ರೇಷನ್ ಮಾತ್ರ ಹೆಂಗೆ ಬೆಂಗಳೂರು, ಜೆ ಪಿ ನಗರ, ಮಾಗಡಿ ರೋಡು ಮತ್ತು ಅತ್ತಿಬೆಲೆ, ಕರ್ನಾಟಕದಲ್ಲಿ ಎಲ್ಲ ಕಡೆ, ಶಿವಮೊಗ್ಗ, ಚಿತ್ರದುರ್ಗ ಎಲ್ಲ ಕಡೆ ಹೆಂಗೆ ಮಾಡ್ತಾರೆ, ತಿಪ್ಟೂರಲ್ಲೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನೀವು ಬನ್ನಿ, ಎಲ್ಲರೂ ಬನ್ನಿ, ಫಿಲಮ್ನ ನೆಕ್ಸ್ಟ್ ಮಟ್ಟದಲ್ಲಿ ಗೆಲ್ಸೋಣ. ಯಾಕೆಂದರೆ ಕನ್ನಡಕ್ಕೆ, ಕನ್ನಡಕ್ಕೋಸ್ಕರ, ಕನ್ನಡಕ್ಕೋಸ್ಕರ, ಕನ್ನಡ ಜನಗಳಿಗೋಸ್ಕರ ಕನ್ನಡ ಫಿಲಮ್ ಮಾಡೋಕ್ಕೆ ಏಕೈಕ ನಟ ಇರೋರು ಒಬ್ಬರೇ, ChallengingStar Darshan. ಅದಕ್ಕೋಸ್ಕರ ಕನ್ನಡಿಗರು ನಾವೆಲ್ಲ ಫಿಲಮ್ನ ಗೆಲ್ಸೋಣ. ಎಲ್ಲ ಒಳ್ಳೇದಾಗಲಿ.
ಜೈ DBoss, ಜೈ DBoss.
ನಿಮ್ಮ ಹೆಸರು
ಪ್ರವೀಣ್ ಅಂತ.
ಏನು?
ನಮ್ಮದು ಇಲ್ಲಿ ತಿಪಟೂರಲ್ಲಿ ಡಿ ಕಂಪ್ನಿ ಫ್ಯಾನ್ಸ್ ಅಸೋಸಿಯೇಷನ್ ರೀ ಅಂತ ಇದೆ, ತಿಪಟೂರು ಘಟಕ. ಎಲ್ಲ ಸದಸ್ಯರುಗಳು ಇಲ್ಲಿ ಬರೀ ಇಲ್ಲೇನು ಬರೀ ಒಂದು ಐದಾರು ಜನ ಇದೀವಿ ಅಷ್ಟೇ. ಇಲ್ಲಿ ತಿಪ್ಟೂರಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಮಾತ್ರ ಅಭಿಮಾನಿಗಳು ತುಂಬ ಜನ ಜಾಸ್ತಿ ಇದ್ದಾರೆ. ಫಿಲಮ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಸೆಲೆಬ್ರೇಷನ್ ಇರುತ್ತೆ.
ಹಾಂ ಹ್ಞೂ ಟ್ರೈಲರ್ ನೋಡಿದ್ರೆ ಸರ್, ಟ್ರೈಲರ್ ಏನು ಇಷ್ಟ ಆಯ್ತು ಸರ್?
ಡಿ ಕಂಪ್ನಿಯ ಸದಸ್ಯ. ಹ್ಮ್ ನೋಡಿದ್ನಿ ಸರ್.
ಫೈಟ್ಸಾ, ಡೈಲಾಗಾ, ಇಲ್ಲ ಅಥವಾ ಸ್ಕ್ರೀನ್ ಪ್ಲೇನಾ, ಸಾಂಗ್ಸ್, ಮ್ಯೂಸಿಕ್ಕಾ, ಬ್ಯಾಕ್ಗ್ರೌಂಡ್ ಸ್ಕೋರಾ, ಏನು ಇಷ್ಟ ಆಯ್ತು ನಿಮಗೆ?
ಟ್ರೈಲರಲ್ಲಿ ಯಾವುದು ಕೂಡ ಸಪ್ರೇಟ್ ಆಗಿ ವೇರಿಯೇಷನ್ ಮಾಡೋದಿಲ್ಲ. All in one trailer is super hit. ಅದರಲ್ಲಿ ತುಂಬಾ ಜನಗಳು ಏನೇನೋ ಅದು ಬೇಡ ನಮಗೆ, ಬಟ್ ಬಾಸ್ ಒಂದೇ ಒಂದು ಲಿಂಕ್ ಕೊಟ್ಟಿದ್ದಾರೆ ಅದರಲ್ಲಿ.
ಖೇಲ್ ಖತಮ್ ನಾಟಕ್ ಬಂದ್ ಅಂತ. ಅದು ತುಂಬಾ ಜನಗಳಿಗೆ ಒಂಥರ ಹೊಡೆದಂಗಾಗಿದೆ. ಆದ್ರೆ ಇನ್ನೂ ಒಂದು ಹಿಂಟ್ ಕೊಟ್ಟಿದ್ದಾರೆ, ಸೂರ್ಯನ್ಗೆ ಗ್ರಹಣ ತುಂಬಾ ಹೊತ್ತಿರೋದಿಲ್ಲ ಅಂತ. ಅದು ನಮ್ಗೆ ತುಂಬಾ ಮನ್ಸಿಗೆ ಇಷ್ಟ ಆಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಆದಷ್ಟು ಬೇಗ ಬಾಸು ನಮ್ಮ ಕಣ್ಮುಂದೆ ಬರ್ತಾರೆ ಅಂತ. ಇನ್ನ ಕಾ ಕಾಟೇರ ಬಂದು ಒಂದ್ ಎರಡು ವರ್ಷ ಆಗಿದೆ. ಈ cinema trailer, devil cinema trailer ಯಾಕೆ ಅಷ್ಟೊಂದು ಇಷ್ಟ ಆಗ್ತಿದೆ ಅಂದ್ರೆ, ಪ್ರತಿಯೊಬ್ಬ DBoss ಅಭಿಮಾನಿನೂ ಕೂಡ ಈಗ ಬಂದಿರೋ ಟ್ರೈಲರ್ನಲ್ಲಿ ಇರೋ ಅಂತ ವಿಜುವಲ್ಸ್ಗಳು ಏನಿದಾವೆ, ಬೇರೆ ಸಿನಿಮಾದಲ್ಲಿ ಬರ್ತಿದ್ದಾಗ ನಾವು ಅನ್ಕೊಂತಿದ್ವಿ, ಯಾಕೆ ನಮ್ಮ ಬಾಸ್ ಈ ತರ ಬರ್ತಿಲ್ಲ, ಯಾಕೆ ನಮ್ಮ ಬಾಸ್ ಈ ತರ ಬಿ ಜಿ ಎಮ್ ಇವೆಲ್ಲ ಬರ್ತಿಲ್ಲ ಅಂತ. ಸೊ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ. ಬಾಸ್ ನಡ್ಕೊಂಡ್ ಬರೋದಾಗಿರ್ಬೋದು, ಅವ್ರ ಡೈಲಾಗ್ ಡೆಲಿವರಿ ಇರ್ಬೋದು, ಲುಕ್ಸ್ ಆಗಿರ್ಬೋದು, ಆಮೇಲೆ ಇಷ್ಟೆಲ್ಲ ಮಾಡಿದ್ದಾರೆ.
ಲುಕ್ಸ್ ಆಗಿರ್ಬೋದು.
ಆದ್ರೆ ತುಂಬಾ ನೋವು ಇಟ್ಕೊಂಡು ಮಾಡಿದ್ದಾರೆ. ಹೆಲ್ತ್ ಇಶ್ಯೂಸ್ ತುಂಬಾ ಇದೆ. ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ನೋಡ್ತಿರ್ಬೋದು, ಸಹನಟರುಗಳೆಲ್ಲ ಹೇಳ್ತಿರೋದು ಎಲ್ಲ ನಿಮ್ ಪ್ರತಿಯೊಂದು ಮನಸ್ಸು ಚುಚ್ಚುತ್ತೆ. Not only Darshan fans ಮಾತ್ರ ನೋಡುವಂಥ Cinema ಅಲ್ಲ, ಆಲ್ ಓವರ್ ಪ್ರತಿಯೊಬ್ಬ ಕಲಾ ಪ್ರೇಮಿಗಳು ಪ್ರತಿಯೊಬ್ರು ನೋಡ್ಬೇಕು. ಗೆಲ್ಸಿ ಅಂತ ನಾವು ಕೇಳ್ಕೊಳಲ್ಲ, ಅದು ಆಟೋಮೆಟಿಕ್ ಆಗಿ ಗೆಲ್ಲುತ್ತೆ. ಅದು DBoss ಅಭಿಮಾನಿಗಳು ಇರೋ ಅಂತ ಪವರ್. ಜೈ DBoss, ಜೈ DBoss.
ಹೆಂಗೆ ಸಾಂಗ್ ಇದೆ ಅದು ನೀವು ಒಂದು ಬಾಯಿ ಹಾಡು ಹೇಳ್ತೀನಿ ಹಾಡಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು, ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು.
ಮಾಡಿದ್ರು ನೆಮ್ಮದಿಯಾಗಿ ಜಾತ್ರೆ ಮಾಡೋದು.
ಇದು ನಮ್ಮ ಬಾಸು ಸುಮ್ಮನೆ ಯಾವುದೋ ಒಂದು ಟೈಮಲ್ಲಿ ಹೇಳಿದ್ದು, ಆದ್ರೆ ಅದು ಪದಕ್ಕೆ ಎಷ್ಟು ಅರ್ಥ ಇದೆ ನೋಡಿ. ಇದ್ರೆ ನೆಮ್ಮದಿಯಾಗಿರ್ಬೇಕು, ಅದಕ್ಕೆ ಸಾಂಗ್ ಆ ನ್ಯಾಷನಲ್ ಲೆವೆಲ್ ಹಿಟ್ಟಾಗಿದ್ದು. ಇದ್ರೆ ನೆಮ್ಮದಿಯಾಗಿರ್ಬೇಕು. ಜೈ DBoss.
ಜೈ DBoss.
ಜೈ DBoss. ಈಗ ತಾನೇ ಟ್ರೈಲರ್ ಒಂದು ಡೈಲಾಗ್ ಹೇಳಿದೆ ಅಂತ ಹೇಳಿದ್ರೆ ಅದು ಇಂಡೈರೆಕ್ಟ್ ಆಗಿ ಯಾರಿಗಾರು ಸ್ಟಾರ್ಗಳು ಕೌಂಟರ್ ಕೊಟ್ಟಂಗೆ ಹೇಳಿದ್ರಾ, ಇಲ್ಲ ನೀವೇನು ಸುಮ್ಮನೆ ಜನರಲ್ ಆಗಿ ಹೇಳ್ತಾ ಇದ್ದೀರಾ?
ಹ್ಮ್ ಖಂಡಿತ ಹೇಳ್ಬೇಕು ಅಂದ್ರೆ ನಮ್ಮ ಬಾಸ್ ಯಾವತ್ತೂ ಯಾರಿಗೂ ಕಾಂಟ್ರೋ ಕೌಂಟ್ರ್ ಕೊಟ್ಟೋದಾಗ್ಲಿ, ಇನ್ನೊಬ್ರಿಗೆ ಮನ್ಸಿಗೆ ನೋವಾಗೋ ರೀತಿ ಮಾತಾಡೋದಾಗ್ಲಿ ಯಾವತ್ತೂ ಮಾಡಿಲ್ಲ.
ಹ್ಮ್
ಮತ್ತೆ ಅಭಿಮಾನಿಗಳಿಗೆ ಅದನ್ನ ಹೇಳು ಕೊಟ್ಟಿಲ್ಲ.
ಹ್ಮ್
ಅಭಿಮಾನಿಗಳು ಅರ್ಥ ಮಾಡ್ಕೊಂತಿದ್ದಾರೆ. ಆಮೇಲೆ ಯಾರಿಗೆ ಅರ್ಥ ಆಗಿದೆ ಅವ್ರಿಗೆ ಅರ್ಥ ಆಗಿದೆ. ಖೇಲ್ ಖತಮ್ ನಾಟಕ್ ಬಂದ್. ಬಾಸ್ ಬಗ್ಗೆ ಇಲ್ದೋ ಸಲ್ದೋ ಎಲ್ಲ ಹುಟ್ಟಿಸ್ಕೊಂಡ್ ಪಟ್ಟಿಸ್ಕೊಂಡ್ ಎಲ್ಲ ಮಾತಾಡ್ತಿದ್ರಲ್ಲ, ಅವ್ರುಗಳಿಗೆ ಅರ್ಥ ಆಗಿದೆ ಖೇಲ್ ಖತಮ್ ಖೇಲ್ ಖತಮ್ ನಾಟಕ್ ಬಂದ್ ಅಂತ.
ಹೌದು, ನಾಟಕ್ ಬಂದ್
ಆಮೇಲೆ ಇನ್ನೊಂದು ಕೊಟ್ಟಿದ್ದಾರೆ, ಸೂರ್ಯನ್ಗೆ ಗ್ರಹಣ ತುಂಬಾ ಹೊತ್ತಿರೋದಿಲ್ಲ, ಆದಷ್ಟು ಬೇಗ ಬರ್ತೀನಿ ಚಿನ್ನ. ಆ ಮಾತು ಕೇಳಿದ್ರೇನೆ ಅಷ್ಟೊಂದು ಮೈಯಲ್ಲೆಲ್ಲ ಶೇಕ್ ಆಗ್ತಿದೆ ಬಾಡಿ. ಇನ್ನ ಬಾಸ್ ಹತ್ರ ಬಂದ್ಬಿಟ್ರು ಅಂತೂ ಅದು ಬರ ಬಂದ್ಬಿಟ್ರೆ ಅಲ್ಲ, ಬಂದೇ ಬರ್ತಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಆಲ್ ಓವರ್ ಎಲ್ಲ ಬಾಸ್ನ ಪ್ರೀತಿಸೋಂಥ ಪ್ರತಿ ಒಬ್ಬ ಮನಸ್ಸಲ್ಲಿ ಪೂಜಿಸ್ತಿದ್ದಾರೆ, ಪ್ರತಿ ಒಬ್ರು ಪೂಜಿಸ್ತಿದ್ದಾರೆ. ಆ ಶಕ್ತಿ ಯಾವುದೇ ಕಾರಣಕ್ಕೂ ಬಿಡಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಇವತ್ತು ಎಷ್ಟೋ ಇಂಡಸ್ಟ್ರಿಗಳು, ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಯಾವ ಇಂಡಸ್ಟ್ರಿಗಳಾಗಿರ್ಬೋದು, ಯಾವುದೇ ಹೀರೋಗಳಾಗಿರ್ಬೋದು, ಮೂಕು ಪ್ರಾಣಿಗಳಿಗೆ ಕೋಟಿ ಕೋಟಿ ಖರ್ಚು ಮಾಡ್ತಿರೋಂಥ ಏಕೈಕ ವ್ಯಕ್ತಿ ಅಂತ ಅಂದ್ರೆ ಅದು ನಮ್ಮ ದರ್ಶನ್ ಸರ್,
ದರ್ಶನ್ ಅವರು.
DBoss ಅವರು.
ನಮ್ DBoss ಅವರು. ಮನುಷ್ಯರು ಮಾತು, ಮನುಷ್ಯರು ಮನ್ಸು ಭಗವಂತನ ತಲುಪಿ ಇದಾಗುತ್ತೋ ಏನಾಗುತ್ತೋ ಅಸ್ತು ಅನ್ನೋತೋ ಗೊತ್ತಿಲ್ಲ. ಆ ಮೂಕ್ ಪ್ರಾಣಿಗಳು ಅಂತೂ ಪ್ರತಿ ಕ್ಷಣನೂ ಅಸ್ತು ಅಂತಾನೆ ಇರ್ತವೆ, ಅದಂತೂ ಕೈ ಬಿಡಲ್ಲ.
ಜೈ DBoss, ಜೈ DBoss, ಜೈ DBoss.
ನಾವು ಕನ್ನಡ ರಾಜ್ಯೋತ್ಸವ ಎಷ್ಟು ಪ್ರೀತಿಯಿಂದ ಎಷ್ಟು ಸೆಲೆಬ್ರೇಷನ್ ಮಾಡಿ ಆಚರಿಸ್ತೀವೋ ಅದಕ್ಕಿಂತ ಜಾಸ್ತಿ ಕನ್ನಡಕ್ಕೋಸ್ಕರ ಫಿಲಮ್ ಮಾಡ್ತಾರ ದರ್ಶನ್ ಸರ್ ಅವರ ಡೆವಿಲ್ ಸಿನಿಮಾನ ಜಾತ್ರೆ ತಿಪ್ಟೂರಲ್ಲಿ, ತಿಪ್ಟೂರಲ್ಲ ಆಲ್ ಓವರ್ ಕರ್ನಾಟಕದಲ್ಲಿ ಜಾತ್ರೆ ರೀತಿಯಲ್ಲಿ ನಾವು ಈ ಚಿತ್ರನ ಗೆಲ್ಲಿಸ್ತೀವಿ. ದರ್ಶನ್ ಸರ್, ನಿಮ್ಗೋಸ್ಕರ ನಿಮ್ಮ ಅಭಿಮಾನಿಗಳು ನಾವಿದ್ದೀವಿ, ಸದಾ ನಿಮ್ಮ ಜೊತೆ ಇದ್ದೇ ಇರ್ತೀವಿ, ನಿಮ್ಗೋಸ್ಕರ ನಾವು ಸದಾ ಇದ್ದೇ ಇರ್ತೀವಿ. ಕನ್ನಡ Cinema ಮಾಡ್ತಾರೆ, ನಿಮ್ಮ ಕೊನೆ ಉಸಿರೋವರೆಗೂ ನಾವು ನಿಮ್ಮ ಜೊತೆ ಇದ್ದು ನಿಮ್ಮನ್ನ ಕಾಪಾಡ್ತೀವಿ, ಗೆಲ್ಲಿಸ್ತೀವಿ.
ಜೈ DBoss.
ಜೈ ಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.